ಇನ್ನು ಈ ಪ್ರಕರಣದ ಕುರಿತಂತೆ ಹೇಳ್ತಾ ಹೋಗೋದಾದ್ರೆ ಪವಿತ್ರ ಗೌಡ ಅವರ ವಿಚಾರ.
ಚಿಕ್ಕ ವಯಸ್ಸಲ್ಲಿ ತಾಯಿ ನೋಡಪ್ಪ ಅಲ್ಲಿ ಹೋಗ್ಬೇಡ ಜಾರ್ ಬಿಡ್ತೀಯ ಅಂತಂತ ಹೇಳ್ತಾರೆ. ಇದು ಹಾಗೇನೆ ಆಗೋಗಿದೆ. ಹೇಗೆ ಆಗಬೇಕು ಅನ್ನುವಂಥದ್ದು ಪ್ರತಿಯೊಂದು ತೀರ್ಮಾನ ಆಗೋಗುತ್ತೆ. ಇದೇ ಸರಿ, ಇದೇ ತಪ್ಪು, ಹೀಗಾಯಿತು ಹಾಗಾಯಿತು ಏನೂ ಇಲ್ಲ. ಇದೊಂದು ಎಡವಿ ತೊಂದರೆ ಆಗಿದೆ. ತೊಂದರೆನ ಪರಿಹರಿಸೋದು ನಾವು ನೋಡ್ಕೋಬೇಕು. ತಾವು ಹೇಳಿದಾಗೆ ಎಲ್ಲರಿಗೂ ಅದರಿಂದ ಒಂದು ವಿಮುಕ್ತಿ ಸಿಗಬೇಕು.
ಇನ್ನು ಈ ಪ್ರಕರಣದ ಕುರಿತಂತೆ ಹೇಳ್ತಾ ಹೋಗೋದಾದ್ರೆ ಪವಿತ್ರ ಗೌಡ ಅವರ ವಿಚಾರ. ಸೊ ಈ ಒಂದು ಆದಂತಹ ಪ್ರಕರಣದಿಂದ ಆ 13 ಜನರ ಏನು ಬಂಧನ ಆಗಿದೆ. ಸೊ ಅವರ ಮನೆಯಲ್ಲೂ ಕೂಡ ಅವರಿಗೆ ಅಡ್ವೊಕೇಟನ್ನು ಹೈಯರ್ ಮಾಡೋಕೆ ದುಡ್ಡಿರೋದಿಲ್ಲ, ದುಡ್ಡು ಕಾಸಿನ ತೊಂದರೆಗಳು. ಕೇವಲ ಒಂದು ಕುಟುಂಬ ಮಾತ್ರವಲ್ಲ, ಈ ಕಡೆ darshan ಪತ್ನಿಗೂ ನೆಮ್ಮದಿ ಇಲ್ಲದಂತಾಗಿದೆ. ಸೊ ಆ 13 ಕುಟುಂಬಗಳು ಕೂಡ ವನವಾಸ. ಇವರೇನೋ ಲಾಯರನ್ನ ಅಡ್ವೊಕೇಟನ್ನು ಹೈಯರ್ ಮಾಡಿಬಿಡ್ತಾರೆ. ಸೊ ಬಟ್ ಇವರೆಲ್ಲ ಹೇಗೆ ಮಾಡೋದು? ಈ ಏನು ಬಡ ಕುಟುಂಬದಿಂದ ಏನು ಆರೋಪಿಗಳು ಬಂಧನವಾಗಿದ್ದಾರೆ ಅವರು. ಜೊತೆಗೆ ಈ ಎಲ್ಲ ಪ್ರಕರಣಕ್ಕೆ ಪ್ರಮುಖ ಕಾರಣ ಕಾಣಿಸ್ತಾ ಇರೋದು ಅಂತ ಹೇಳಿದ್ರೆ ಪವಿತ್ರ ಗೌಡ ಅವರು. ಸೊ darshan ಅವರಿಗೆ ಇವರ ಏನು ಸ್ನೇಹ ಫ್ರೆಂಡ್ಶಿಪ್ ಇತ್ತು, ಅದು ಎಲ್ಲೋ ಒಂದ್ ಕಡೆ ಬೇಡ ಆಗಿತ್ತು ಅಂತ ಅನ್ಸುತ್ತೆ. ಏನ್ ಅನ್ಸುತ್ತೆ ಸರ್ ಇದ್ರ ಬಗ್ಗೆ? ಯಾಕಂದ್ರೆ ಅದೇ ಒಂದು ಮೇನ್ ರೀಸನ್ ಆಗಿರೋದ್ರಿಂದ.
ಈಗ ಚಿಕ್ಕ ವಯಸ್ಸಲ್ಲಿ ತಾಯಿ ನೋಡಪ್ಪ ಅಲ್ಲಿ ಹೋಗ್ಬೇಡ ಜಾರ್ ಬಿಡ್ತೀಯ ಅಂತಂತ ಹೇಳ್ತಾರೆ. ಸರ್, ಇದು ದೊಡ್ಡ ವಯಸ್ಸು ಅಂತ ನೀವು ಹೇಳ್ಬೋದು. ದೊಡ್ಡ ವಯಸ್ಸಲ್ಲೂ ನನಗೂ ಡಾಕ್ಟ್ರ್ ಹೇಳಿದ್ರು, Vinod Raj ಅವರೇ ನಿಮಗೆ 58 ಆಗಿದೆ, ತುಂಬ ಹೋಗಿ ತೋಟದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಬೇಡಿ ಅಂತಂತೇಳಿ. ಕೆಲಸ ಮಾಡುವಾಗಲೇ ಕರ್ಲು ಕಿತ್ಕೊಂಡು ಈಚೆ ಬಂದ್ಬಿಡ್ತು. ಹಿಡ್ಕೊಂಡೇ ಹೋಗಿದ್ದೀನಿ ಡಾಕ್ಟ್ರ್ ಹತ್ರ. ನಾನು ಹೇಳಿದೆ ಯಾಕ್ರೆ ಹಿಂಗೆ ಮಾಡಿದ್ರಿ ಅಂತ ಕೇಳಿದ್ರು ಡಾಕ್ಟ್ರು. ಆಗೋಯ್ತು, ಮೆಶ್ ಹಾಕಿ ಹೊಲ್ದು ಇದು ಮಾಡಿದ್ದಾರೆ. ಇದು ಹಾಗೇನೆ ಆಗೋಗಿದೆ. ಹೇಗೆ ಆಗಬೇಕು ಅನ್ನುವಂಥದ್ದು ಪ್ರತಿಯೊಂದು ತೀರ್ಮಾನ ಆಗೋಗುತ್ತೆ. ಹಾಗೇ ಆಗುತ್ತೆ, ಆಗಲೇಬೇಕದು. ನನ್ನ ಅನಿಸಿಕೆಗೆ ಆಗಲೇಬೇಕದು. ಸೊ ಯಾವುದು ಆಗೋಕ್ಕೂ ಮುಂಚೆ ಇವರೇ ಸರಿ ಇವರೇ ತಪ್ಪು ಅಂತ ನಾವು ಕಾದು ನೋಡಲೇಬೇಕಾಗತ್ತೆ. ಕಾನೂನಿನ ಒಂದು ಪ್ರೊಸೀಜರ್ನ ನಾವು ಕೈಗೆ ತಗೊಂಡು ಮಾತಾಡೋಕ್ಕೂ ನಮ್ಗೆ ಅಧಿಕಾರ ಇಲ್ಲ. ಹೇಗಾಗ್ಬೋದು ಅಂತ ನಾವು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅದು ಸರಿ ಹೋಗ್ಬೋದು, ಸರಿ ಹೋಗುತ್ತೆ.
ಅದೇ ಸರ್ ನಾನು ಕೇಳ್ತಾ ಇದ್ದೆ, darshan ಮತ್ತೆ ಪವಿತ್ರ ಗೌಡ ಅವರ ಫ್ರೆಂಡ್ಶಿಪ್, ಈ ಫ್ರೆಂಡ್ಶಿಪ್ಪೇ ಅವರಿಗೆ ತೊಂದರೆ ಆಗ್ಬಿಡ್ತಾ ಅಂತ.
ಈಗ ನಾನೇನು ಹೇಳ್ತಾ ಇದ್ದೀನಲ್ಲ, ಜೀವನದಲ್ಲಿ ಪ್ರತಿಯೊಂದು ಮನುಷ್ಯನಿಗೂ ಒಬ್ಬ ವ್ಯಕ್ತಿಗೂ ಅವ್ರದ್ದೇ ಆದ ಒಂದು ಏನು ಹೇಳ್ತಾರೆ ಖಾಸಗಿ ಜೀವನ ಮತ್ತು ಮಾತಾಡ್ತಾರೆ.
Private okay.
ನಾವು ಏನನ್ನು ಮಾತಾಡಬೇಕು ನಾವು ಅಷ್ಟೇ ಮಾತಾಡೋಕ್ಕೆ ಸಾಧ್ಯ. ಉಳಿದಿದ್ದನ್ನು ನಾವು ಹೇಗೆ ಊಹಿಸ್ಕೊಳ್ಳೋದು ಮಾತಾಡೋದು, ಇದೇ ಸರಿ ಇದೇ ತಪ್ಪು, ಹೀಗಾಯಿತು ಹಾಗಾಯಿತು ಏನೂ ಇಲ್ಲ. ಇದೊಂದು ಎಡವಿ ತೊಂದರೆ ಆಗಿದೆ. ತೊಂದರೆನ ಪರಿಹರಿಸೋದು ನಾವು ನೋಡ್ಕೋಬೇಕು. ತಾವು ಹೇಳಿದಾಗೆ ಎಲ್ಲರಿಗೂ ಅದರಿಂದ ಒಂದು ವಿಮುಕ್ತಿ ಸಿಗಬೇಕು.
Okay. So sir, ಇನ್ನು ಬ್ಯಾಕ್ ನಿಮ್ಮ ಒಂದು ಜೀವನ ಆಗಿರ್ಬೋದು. ಸೊ ಇಲ್ಲಿ ಈ ಒಂದು ತೋಟದಲ್ಲಿ ಬಂದರೆ ಇಂತಹ ಗಿಡ ಇಲ್ಲ, ಇಲ್ಲಿ ಇಂತಹ ಬೆಳೆ ಇಲ್ಲ ಅಂತಾನೆ ಅನ್ಸೋದಿಲ್ಲ, ಅಷ್ಟೊಂದು ವೆರೈಟಿಗಳಿದೆ. ಹೇಗೆ ನಡೀತಾ ಇದೆ? ಸೊ ಕೆಲಸಗಳನ್ನು ನಾವು ಕೂಡ ನೋಡ್ತಾ ಇರ್ತೀವಿ, ನೀವು ರೋಡಲ್ಲಿ ಟಾರ್ ಹಾಕಿರೋ ವಿಡಿಯೋಗಳಾಗಿರ್ಬೋದು. ಸೊ ಹೇಗೆ ನಡೀತಾ ಇದೆ ಜೀವನ ಅಂತ? ಬಟ್ ಯಾಕೋ ತುಂಬ ಕೆಲಸ ಮಾಡಿ ಈಗ ಹಿಂಗೆ ಏನು ಆಸ್ಪತ್ರೆಗೂ ಹೋಗಿದ್ರಿ. ಸೊ ಹೇಗೆ ನಡೀತಾ ಇದೆ ಸರ್ ನಿಮ್ಮ ಲೈಫ್ ಈಗ?
ಇಲ್ಲ, ಅದರಲ್ಲೇ ನೆಮ್ಮದಿ ಇದೆ, ಅದರಲ್ಲೇ ನೆಮ್ಮದಿ ಇದೆ. ರೈತರು ಸಾರ್ ನಮ್ಮ ಸೆರಗು ಎಲ್ಲ ಕೆಸರಾಗ್ಬಿಡೋದು ಸಾರ್, ನೆಮ್ಮದಿಯಾಗಿ ಹೋಗಿ ಈಗ ತರಕಾರಿ ತಗೋತೀವಿ ಸಾರ್ ಅಂತಂತ ಹೇಳ್ತಾರೆ ಪಾಪ.
ಅದ್ರಲ್ಲಿ ಸಿಗೋ ಸಂತೋಷ ದೇವರಾಣೆಗಳು ಹೇಳ್ತಾ ಇದ್ದೀನಿ ಇವರೇ, ತುಂಬ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಸಂತೋಷ ಆಗೋದಿಲ್ಲ, ತುಂಬ ಹೋಗ್ಬಿಡತ್ತೆ ಅವ್ರು ಮಾತಾಡೋದು ಕೇಳಿದಾಗ. ಹೇಗೆ ಈ ರೋಡ್ ಒಂದು 7 ಒಂದು 8 ಕಿಲೋಮೀಟ್ರು ನಾನೇ ಪಾಟ್ಹೋಲ್ಸ್ ನೀವು ರೆಗ್ಯುಲರ್ ತೋರಿಸ್ತಾ ಇರ್ತೀರಲ್ಲ, ಯಾಕೆ ಇದನ್ನು ಮುಚ್ಚಬಾರ್ದು ಅಂತ ರೆಡಿ ಮಿಕ್ಸ್ದು ನಾನು ತರಿಸಿಸ್ಬಿಟ್ಟು, ನಮ್ಮ ಸತೀಶು ಹನುಮಂತರಾಜು ಅಂತಿದ್ದಾರೆ, ನಮ್ಮದೇ ಒಂದು ಟೀಮು ಎಳಚಗೆರೆಯವರು, ಪಾಪ ಬಂದು ಆಯ್ತು ನಾನು ಹೇಳಿ ನಾನು ನಿಂತ್ಕೊಂಡು ಮಾಡ್ತೀವಿ ಅಂತ ಮಾಡಿಸಿದ್ರು. ಪಾಪ ಮಾಡಿಸಿದ್ರು. ಆಯಿತು, ಒಂದು 70,000 1 ಲಕ್ಷ ಅದಕ್ಕೆ ಖರ್ಚಾಯ್ತು, ಇನ್ನೊಂದು 60,000 ಅದಕ್ಕೆ RMC ಇದಕ್ಕೆ ಹಾಕಿ ಕವರ್ ಮಾಡೋದಕ್ಕಾಯ್ತು. ಬಟ್ ನೋಡಿ, ಅದು ಮಾಡಿದ ಮೇಲೆ ತುಂಬ ಟ್ರಾಫಿಕ್ಕು ಇಂಪ್ರೂವ್ ಆಯಿತು, ಮೇಯ್ನ್ ರೋಡ್ ಬ್ಲಾಕ್ ಆಗೋದು ಇದಾಯಿತು. ಇನ್ನೂ ಒಂದು ರೂಟ್ ಇದೆ, ಅದು ಸ್ವಲ್ಪ ದಾರಿ ಯಾವುದು ಸ್ವಲ್ಪ ತಕರಾರಿದೆ, ಆ ತಕರಾರು ದಾರಿ ಬಿಟ್ಬಿಟ್ಟು ಉಳಿದಿದ್ದಾದರೂ ಕೂಡ ಪಾಟ್ಹೋಲ್ಸ್ ಕವರ್ ಮಾಡೋಣ ಅನ್ನುವಂಥ ಆಸೆನೇ ನನಗಿರೋದು. ಹೀಗಾದರೂ ಕೂಡ ನಾವು ಹೋಗಿ ಕೂತ್ಕೋತೀನಿ, ಪರವಾಗಿಲ್ಲ. ಇಲ್ಲ ಈಸಿ ಚೇರ್ ಆಗೋದು, ಇಲ್ಲ ಚಾಪೆ ಹಾಕೊಂಡು ಮಲ್ಕೊಂಬಿಟ್ಟಾದರೂ ಕೆಲಸ ಮಾಡಿಸ್ತೀನಿ ಅಷ್ಟೇ. ಏನು ಮಾಡೋದು, ಏನೋ ಒಂದು ಮಾಡಬೇಕು ಮನುಷ್ಯ, ಏನೋ ಒಂದು ಮಾಡಬೇಕು. ಅಮ್ಮವ್ರು ಹೇಳಿದ್ದು ಅಷ್ಟೇ, ಏನೋ ಒಂದು ಮಾಡು, ಮಾಡ್ತಾ ಮಾಡ್ತಾ ದಾರಿ ಕಾಣುತ್ತೆ, ಒಳ್ಳೇದು ಮಾಡು ಅಷ್ಟೇ, ಕ್ಲೋಸ್.
ಈಗ ಅಮ್ಮನನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀರಿ?
ತುಂಬ ತುಂಬ ರೀ. ಅಯ್ಯೋ ದೇವ್ರೆ, ಹೇಗೆ ಹೇಳೋದು, ಎಲ್ಲರ ಮುಂದೆ ಹತ್ತಾಗ vinod raj ಹೇಳ್ತಾರೆ ಅಂತಂತ ಹೇಳ್ತಾರೆ.
ಹ್ಮ್
ನಾವೇ ಬಾಗಿಲಲ್ಲಿ ಕೂತ್ಕೊಂಡ್ಬಿಟ್ಟು ಅಮ್ಮನ ಹತ್ರ ಮೂಕನಾಗಿ ಮಾತಾಡಿಕೊಂಡು ಮೌನ ಆ್ಯಕ್ಟಿಂಗ್ ಥರ ನಾವು ಮಾಡ್ಕೊಂಡು ನಾವೇ ಕಣ್ಣಲ್ಲಿ ನೀರು ಹಾಕೋತೀವಿ.
ಹ್ಮ್ ಹ್ಮ್ ಹ್ಮ್
ಗಾಡಿ ಓಡಿಸುವಾಗ ಎಡಗಡೆ ನನಗೆ ಅಮ್ಮನ ದೃಶ್ಯನೇ ಕಾಣಿಸ್ತದೆ.
ಹ್ಮ್
ಆ ಕಪ್ಪು ಗಾಡೀಲಿ ಕೂತ್ಕೊಂಡಾಗ ಅಮ್ಮವ್ರ ದೃಶ್ಯನೇ ಕಾಣಿಸ್ತದೆ ರೀ.
ಹ್ಮ್ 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 ಹ್ಮ್
ಅಯ್ಯೋ ದೇವ್ರೆ,
ಹ್ಮ್ ಹ್ಮ್ ಹ್ಮ್
ಅಯ್ಯೋ ಏನೂ ಮರೆಯೋಕ್ಕಾಗಲ್ಲ. ನಮ್ಮ ಲಗ್ಗೆರೆನ ಅಪ್ಪಾಜಿ, ಅದು ನಮ್ಮ ಕಂಠೀರವ ಸ್ಟುಡಿಯೋ ಬಳಿ ಆ ಕಡೆ ಹೋದಾಗ ನಾನು ಹೋಗೋದೇ ಇಲ್ಲ ಆ ಸೈಡು.
ಹ್ಮ್
ಮೈಂಡು ಒಂಥರ ಅಪ್ಸೆಟ್ ಆಗೋಗ್ಬಿಡತ್ತೆ. ಈಗ ಅಣ್ಣವರು ತೀರ್ಕೊಂಡಿದ್ದೇ ನಮಗೆ ಜೀರ್ಣಿಸ್ಕೊಳಕ್ಕಾಗಲಿಲ್ಲ.
ಹ್ಮ್
ಹಿಂದೆನೇ ಅಮ್ಮವ್ರು ತೀರ್ಕೋತಾರೆ, ಪಾರ್ವತಮ್ಮನವರು, ಅದನ್ನು ಜೀರ್ಣಿಸ್ಕೊಳಕ್ಕಾಗಲ್ಲ. ಪುನೀತ್ ಅವರು ಚಿಕ್ಕ ವಯಸ್ಸಿಗೇನೆ ಹಾರ್ಟ್ ಅಟ್ಯಾಕ್, ಯಾಕೆ ಹಿಂಗೆ ನಮಗೂ ಅದೇ ಹಾರ್ಟ್ ಅಟ್ಯಾಕ್ ಅದು ಹೇಗೆ ಇದು ಅನ್ನುವಂಥದ್ದೇ ನಮಗೆ ಇನ್ನೂ ಕುತೂಹಲ.
ಹ್ಮ್
ಅದು ಈ ಒಂದು ಸ್ಟೇಜಲ್ಲಿ ನಮಗೇನು ಅನ್ನಿಸ್ತದೆ, ನಾವು ಎಷ್ಟೋ ಟೈಮ್ ನಡೀವಾಗ ಮಾಡುವಾಗೆಲ್ಲ ಈ ಥರ ನೋವು ಬರ್ತದೆ.
ಹ್ಮ್ ನೋವು.
ನೋವು ಬಂದಾಗ ಅಂದ್ಕೊಳ್ಳೋದು, ಅಯ್ಯ ಅವನೇ ಹೋಗ್ಬಿಟ್ಟ, ಇನ್ನು ನಾವು ಎಷ್ಟು ಕಾಲ ಬಾಳ್ತೀವಿ ಹಿಂಗಂಗೆ ಅಂದ್ಕೊಂಡು ನಾವು ಒಂದು ದಿವಸ ಹೋಗೋದೇನೆ ಬಿಡಿ ಮಗಂದು ಅಂತ ಹಂಗೆ ಅನ್ಕೊಂಬಿಡೋದು.
ಹ್ಮ್
ಇನ್ನಾಗೇನು ರೀ ಮಾಡೋಕ್ಕಾಗತ್ತೆ, ಬೇಜಾರಾಗತ್ತೆ. ಎಲ್ಲ ನೆನ್ಸ್ಕೊಂಬಿಟ್ರೆ ನೋಡ್ತಾ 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 ಮನುಷ್ಯನಿಗೆ ಮೈಂಡು ಅಪ್ಸೆಟ್ ಆಗಿಬಿಡುತ್ತೆ. ಹೌದು, ಎಲ್ಲರೂ ಹೇಳ್ತಾರೆ ಇಷ್ಟೆಲ್ಲ ಮಾಡಿದೆ ಎಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ರಲ್ಲ ಅಂತಂತ ಹೇಳ್ಬಿಟ್ಟು, ಇರೋವರೆಗೂ ಅವೆಲ್ಲ ಬೇಕು ಮನುಷ್ಯನಿಗೆ.
ಹ್ಮ್.
ಇಲ್ಲದೆ ಇದ್ಮೇಲೆ ನಾವು ಅವ್ರನ್ನ ಅಂತಿಮ ಸಂಸ್ಕಾರ ಮಾಡೋದವ್ರಿಗೆ ಗೊತ್ತಾಗತ್ತಾ, ಅಥವಾ ಅವ್ರ ಬಗ್ಗೆ ನಾವು ಹೊಗಳಿ ಮಾತಾಡೋದು ಗೊತ್ತಾಗತ್ತಾ? ಏನು ಗೊತ್ತಾಗತ್ತೆ? ಏನೂ ಗೊತ್ತಾಗಲ್ಲ. ಅದು ಬದುಕಿದ್ದಾಗ ಎಲ್ಲವೂ ಬೇಕು.